ಪರಮ ದಯಾಮಯನು ಕರುಣಾನಿಧಿಯೂ ಆದ ಭಗವಂತನ ನಾಮದಿಂದ ನಮ್ಮ ನಿಮ್ಮೆಲ್ಲರ ಮೇಲೆ ದೇವರ ಅಪಾರ ಅನುಗ್ರಹಗಳು ಸದಾ.
ಗೌರವಾನ್ವಿತ ರಾಕೇಶ್ ಶೆಟ್ಟಿಯವರು ವೇದಿಕೆ ಆಗಮಿಸಬೇಕು. ಪವರ್ ಟಿವಿಯ ಗೌರವಾನ್ವಿತರು. ಅದೇ ರೀತಿಯಾಗಿ ಫಾದರ್ ಅಲ್ಬನ್ ಡಿಸೋಜಾ ಸರ್ ಅವರು, ಸರ್ ರಾಕೇಶ್ ಶೆಟ್ಟಿ ಅವರು ಬನ್ನಿ ಸರ್.
ಗೌರವಾನ್ವಿತ ಫಾದರ್ ಅಲ್ಬಾನ್ ಡಿಸೋಜರವರು ಬಂದಿದ್ದಾರೆ. ಅವರು ವೇದಿಕೆಗೆ ಆಗಮಿಸಬೇಕಂತ ಅತ್ಯಂತ ಪ್ರೀತಿಪೂರ್ವಕವಾಗಿ ಕೇಳಿಕೊಳ್ಳುತ್ತಾ ಇದ್ದೇನೆ. ನಮ್ಮ ನಿಮ್ಮೆಲ್ಲರ ಮೇಲೆ ದೇವನ ಅಪಾರ ಅನುಗ್ರಹಗಳು ಸದಾ ವರ್ಷಿಸುತ್ತಿರಲಿ ಎಂದು ಹೇಳುತ್ತಾ, ಇವತ್ತಿನ ಈ ಸುಸಂದರ್ಭದಲ್ಲಿ ಮುನಿಯಾಲು ಎಂಬ ಪ್ರದೇಶದ ಒಂದು ಚಿಕ್ಕ ಊರಿನ ಉದಯಣ್ಣ ಎಂಬ ಖ್ಯಾತಿಯ ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಲೌಕಿಕ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮದೇ ಆದಂತಹ ಒಂದು ವ್ಯಕ್ತಿತ್ವವನ್ನು ರೂಪಿಸಿದಂತಹ ಹಾಗೂ ಸಮಾಜ ಸೇವೆಗೆ ತನ್ನದೇ ಆದಂತಹ ಒಂದು ರೂಪುರೇಷೆಯನ್ನು ನೀಡಿದಂತಹ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಹಾಗೂ ಸದಾ ಹಸನ್ಮುಖಿಯಾಗಿಯೇ ನಮ್ಮನ್ನು ಮಾತನಾಡಿಸುವಂತಹ ಅತ್ಯಂತ ಪ್ರೀತಿಪೂರ್ವಕವಾದ ನಮ್ಮ ನಾಡಿನ ನೆಚ್ಚಿನ ನಾಯಕರಾದ ಉದಯಣ್ಣ ಅವರ ಇಂದು ಹುಟ್ಟುಹಬ್ಬ. ಮೊತ್ತ ಮೊದಲನೇದಾಗಿ ನಾನು ಅವರಿಗೆ ಹೃದಯದ ಅಂತರಾಳದಿಂದ ಇದರ ಶುಭಾಶಯಗಳನ್ನು ತಮ್ಮೆಲ್ಲರ ಮುಂದೆ ಸಲ್ಲಿಸುತ್ತಾ ಇದ್ದೇನೆ. ಜೊತೆಗೆ ನಮ್ಮ ಕೌನ್ಸಿಲರ್ ಆದ ಅಶ್ಫಾಕ್ ಅಹಮದ್ರವರು 2-3 ಬಾರಿ ನನಗೆ ವಿಶೇಷವಾಗಿ ಆಹ್ವಾನವನ್ನು ನೀಡಿದರು ಹಾಗೂ ಸಂಘಟಕರು ನೀಡಿದ್ದಾರೆ. ಆದ್ದರಿಂದ ವಿಶೇಷವಾಗಿ ಪ್ರೀತಿಯಿಂದ ನಾನು ಇಲ್ಲಿ ಬಂದು ತಮ್ಮ ನಡುವೆ ಸೇರಿಕೊಂಡಿದ್ದೇನೆ. ಅಶ್ಫಾಕ್ ಅಹಮದ್ರವರು ಹೇಳಿದ ಪ್ರಕಾರ ಮಾನ್ಯ ಉದಯಣ್ಣನವರು ಅವರ ಮನೆ ಬಾಗಿಲಿಗೆ ಯಾವುದೇ ಧರ್ಮ, ಜಾತಿ, ಯಾವುದೇ ವ್ಯಕ್ತಿ ಹೋಗಲಿ, ಆದರೆ ಇದುವರೆಗೂ ಬರಿಗೈಯಲ್ಲಿ ವಾಪಸ್ಸು ಬಂದಂತಹ ಉದಾಹರಣೆ ಇಲ್ಲ ಎಂಬುದು ವಿಶೇಷವಾಗಿ ಈ ಸಂದರ್ಭದಲ್ಲಿ ನಿಮಗೆ ನೆನಪಿಸಿಕೊಳ್ಳಬೇಕಾಗ್ತದೆ. ಆದ್ದರಿಂದ ಇಂತಹ ಮಹಾನ್ ವ್ಯಕ್ತಿತ್ವವುಳ್ಳ ಜನರ ಈ ನಾಡಿಗೆ, ಈ ರಾಜ್ಯಕ್ಕೆ, ಈ ದೇಶಕ್ಕೆ ಅಗತ್ಯವಾಗಿದೆ. ಆದ್ದರಿಂದ ಈ ಸಂದರ್ಭದಲ್ಲಿ ಈ ವೇದಿಕೆಯ ಮೂಲಕ ನಾನು ವಿಶೇಷವಾಗಿ ಹಾರೈಸುತ್ತಾ ಇದ್ದೇನೆ. ಅಂತಹ ವ್ಯಕ್ತಿತ್ವವುಳ್ಳ ವ್ಯಕ್ತಿಗಳು ನೂರಾರು ಸಾವಿರಾರು ಈ ನಾಡಿನಲ್ಲಿ, ರಾಜ್ಯದಲ್ಲಿ, ದೇಶದಲ್ಲಿ ಹುಟ್ಟಿ ಬರಲಿ ಎಂದು ಹಾರೈಸುತ್ತಾ, ಇಂದು ಹುಟ್ಟುಹಬ್ಬದ ಕಾರ್ಯಕ್ರಮದ ಪ್ರಯುಕ್ತ ನಮ್ಮಲ್ಲಿ ಅದೆಷ್ಟೋ ಆಗರ್ಭ ಶ್ರೀಮಂತರಿದ್ದಾರೆ. ಅವರು ತನ್ನ ತನ್ನ ಹುಟ್ಟುಹಬ್ಬಗಳನ್ನು ಒಂದು ವಿಶೇಷ ಸಂದರ್ಭದಲ್ಲಿ ಹಾಗೂ ತಮ್ಮದೇ ಆದಂತಹ ಒಂದು ಸೀಮಿತ ವರ್ಗದ ನಡುವೆ ಅವರು ಆಚರಿಸ್ತಾ ಇರ್ತಾರೆ. ಆದರೆ ಇದಕ್ಕೆ ವ್ಯತಿರಿಕ್ತವಾಗಿ ಸನ್ಮಾನ್ಯ ಉದಯಣ್ಣನವರು ಈ ಹುಟ್ಟುಹಬ್ಬದ ಮುಖಾಂತರ ಒಂದು ಸಮಾಜಕ್ಕೆ ಒಂದು ಉತ್ತಮ ಸಂದೇಶ ಹೋಗಬೇಕು ಎಂಬ ನಿಟ್ಟಿನಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಮಾಡುವ ಮೂಲಕ ಹಾಗೂ ಇನ್ನಿತರ ಚಿಕಿತ್ಸೆಗಳನ್ನು ನೀಡುವ ಮೂಲಕ ಹಾಗೂ ನಾನು ಅತಿ ಹೆಚ್ಚು ಜೀವಕ್ಕಿಂತಲೂ ಹೆಚ್ಚು ಪ್ರೀತಿ ಮಾಡುವಂತಹ ನನ್ನ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುವ ಮುಖಾಂತರ ಈ ಕಾರ್ಯಕ್ರಮವನ್ನು ಆಯೋಜಿಸಿರುವುದು ತುಂಬ ಸಂತೋಷ ವಿಷಯ. ಆತ್ಮೀಯರೇ, ರಕ್ತದಾನ, ರಕ್ತ ಎಂಬುದು ನಮಗೆ ಭಗವಂತನು ನೀಡಿದಂತಹ ಬಹುದೊಡ್ಡ ಕೊಡುಗೆಯಾಗಿದೆ. ಇದುವರೆಗೂ ಜಗತ್ತಿನಲ್ಲಿ ಎಷ್ಟೇ ಟೆಕ್ನಾಲಜಿ ಮುಂದುವರಿದರೂ ರಕ್ತವನ್ನು ಉತ್ಪಾದಿಸುವಂತಹ ಯಾವುದೇ ಒಂದು ಯಂತ್ರವನ್ನು ಇದರ ತನಕ ತಯಾರಿಸಲು ಆಗಲಿಲ್ಲ. ಇದು ನಮ್ಮ ದೇಹದಲ್ಲಿ ಭಗವಂತನು ಆ ಒಂದು ಶಕ್ತಿಯನ್ನು ಕೊಟ್ಟಿದ್ದಾನೆ. ಆ ಶಕ್ತಿಯ ಮೂಲಕ ಆ ರಕ್ತವು ನಮ್ಮ ದೇಹದಲ್ಲಿ ಉತ್ಪಾದನೆ ಆಗುತ್ತದೆ. ಪ್ರತಿ ಆರೋಗ್ಯವಂತ ಮನುಷ್ಯನ ದೇಹದಲ್ಲಿ 4ರಿಂದ 4.5 ಲೀಟರ್ ರಕ್ತ ಇರುತ್ತದೆ. ಆದ್ದರಿಂದ ಪ್ರತಿ ಆರೋಗ್ಯವಂತ ವ್ಯಕ್ತಿ, ಒಬ್ಬ ಪುರುಷ 3 ತಿಂಗಳಿಗೊಮ್ಮೆ ಹಾಗೂ ಮಹಿಳೆ 4 ತಿಂಗಳಿಗೊಮ್ಮೆ ರಕ್ತದಾನವನ್ನು ನೀಡುವ ಮೂಲಕ ತನ್ನ ಆರೋಗ್ಯವನ್ನು ಕಾಯ್ದುಕೊಳ್ಳಬಹುದು. 18ರಿಂದ 60ನೇ ವರ್ಷದ ವಯಸ್ಸಿನ ತನಕ ಯಾವುದೇ ಒಂದು ಸಂಕೋಚ ಪಡದೆ ತಾವು ರಕ್ತದಾನವನ್ನು ಮಾಡಬಹುದು. ಅದಲ್ಲದೆ ತಮಗೆಲ್ಲರಿಗೂ ತಿಳಿದಿರುವ ಹಾಗೆ ನಾಳ್ದು 14ನೇ ಜೂನನ್ನು ಇಡೀ ವಿಶ್ವದಾದ್ಯಂತ ವರ್ಲ್ಡ್ ಬ್ಲಡ್ ಡೋನರ್ಸ್ ಎಂಬ ದಿವಸವನ್ನು ಆಚರಿಸಲಾಗ್ತದೆ. ಈ ದಿವಸವನ್ನು ವಿಶೇಷವಾಗಿ ಯಾರು ಬ್ಲಡ್ ಡೊನೇಟ್ ಮಾಡ್ತಾರೋ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕಾಗಿ ಹಾಗೂ ಇನ್ನಷ್ಟು ಉತ್ತೇಜನವನ್ನು ನೀಡಲಿಕ್ಕಾಗಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ಈ ಒಂದು ಸುಸಂದರ್ಭದಲ್ಲಿ ಒಂದು ಯೂನಿಟ್ ರಕ್ತವನ್ನು ನೀಡುವ ಮೂಲಕ ಡಾಕ್ಟರ್ಗಳೇ ಹೇಳಿದ ಹಾಗೆ 3 ಜೀವವನ್ನು ಉಳಿಸಬಹುದು. ಆದ್ದರಿಂದ ನಾವು ನಮ್ಮ ಜೀವಮಾನದಲ್ಲಿ ಬೇರೆ ಯಾವುದೇ ಸೇವೆಯನ್ನು ಸಲ್ಲಿಸುವಂತಹ ನಮಗೆ ಅವಕಾಶ ಇಲ್ಲದಿದ್ದರೂ ಈ ಒಂದು ಸುಸಂದರ್ಭ, ಈ ಸಂದರ್ಭವನ್ನು ಬಳಸಿಕೊಂಡು ನಾವೊಂದು ಯೂನಿಟ್ ರಕ್ತವನ್ನು ನೀಡಿದಲ್ಲಿ ಖಂಡಿತವಾಗಿಯೂ 3 ಜನರ ಜೀವವನ್ನು ಉಳಿಸಬಹುದು ಎಂದು ಹೇಳಲಿಕ್ಕೆ ನನಗೆ ತುಂಬ ಸಂತೋಷವಾಗ್ತಿದೆ. ಮಾತ್ರವಲ್ಲ ನೋಡಿ ಸಹೋದರರೇ, ನಮ್ಮ ದೇಹದಲ್ಲಿ ಇರುವಂತಹ ರಕ್ತ, ಅದಕ್ಕೆ ಯಾವುದೇ ಜಾತಿ, ಧರ್ಮ, ಸಂಸ್ಕೃತಿ ಯಾವುದೇ ಮೇರೆಗಳಿಲ್ಲ. ಅದರ ಬಣ್ಣ ಕೆಂಪು ಮಾತ್ರ. ಅದು ನಮ್ಮ ತಂದೆ ತಾಯಿಯ ದೇಹಕ್ಕೆ ಬೇಕಾದರೆ ಆಗಲಿ, ಅಥವಾ ಆರೋಗ್ಯ ಕೆಟ್ಟವನ ಅಂದರೆ ಕಷ್ಟದಲ್ಲಿ ಇರುವಂತಹ ವ್ಯಕ್ತಿಯ ದೇಹಕ್ಕಾಗಲಿ, ಅಥವಾ ನಮ್ಮ ಬದ್ಧ ವೇರಿಯ ದೇಹಕ್ಕಾಗಲಿ, ಅಥವಾ ನಮ್ಮ ದೇಶಕ್ಕೆ ಹೊರತಾದ ಇನ್ನೊಂದು ದೇಶದ ವ್ಯಕ್ತಿಯ ದೇಹಕ್ಕಾಗಲಿ ಅತ್ಯಂತ ಸುಲಭ ರೀತಿಯಲ್ಲಿ ಅದನ್ನು ಸ್ವೀಕರಿಸಿಕೊಳ್ಳುತ್ತದೆ. ಆದ್ದರಿಂದ ಈ ರಕ್ತದಾನದ ಮೂಲಕ, ಈ ರಕ್ತದ ನಮ್ಮ ದೇಹದಲ್ಲಿರುವಂತಹ ರಕ್ತದ ಕಣಗಳ ಮೂಲಕ ಬಹುದೊಡ್ಡ ಒಂದು ಪಾಠವನ್ನು ನಾವು ಕಲಿಯಬೇಕಾಗಿದೆ. ಅದೇನೆಂದರೆ, ನಾವು ಎಲ್ಲ ಥರದ ಜಾತಿ, ಧರ್ಮ, ಸಂಸ್ಕೃತಿ ಈ ಗೋಡೆಗಳನ್ನು ಮುರಿದು ಹೇಗೆ ಒಂದು ರಕ್ತವು ಇನ್ನೊಬ್ಬರ ದೇಹವನ್ನು ಹೋಗಿ ಸೇರಿಕೊಳ್ಳುತ್ತದ, ಅದೇ ರೀತಿ ನಾವು ಸೌಹಾರ್ದತೆಯ ಮೂಲಕ ಜೀವನವನ್ನು ನಡೆಸಬೇಕು. ಅಂತಹ ಒಂದು ಅವಕಾಶ ನಮ್ಮ ಉದಯಣ್ಣನವರು ಇಂತಹ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ನಮಗೆ ನೀಡಿದ್ದಾರೆ. ಆದ್ದರಿಂದ ನಾನು ಇನ್ನು ಹೆಚ್ಚು ಈ ಬಗ್ಗೆ ಹೇಳಲಿಕ್ಕೆ ಹೋಗದೆ, ಈ ಸುಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ನನ್ನ ಒಂದೆರಡು ಬಿಚ್ಚುನುಡಿಗಳನ್ನು ತಮ್ಮ ಮುಂದೆ ಇಡಲು ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹ ಎಲ್ಲ ಸಂಘಟಕರಿಗೂ ಹಾಗೂ ವಿಶೇಷವಾಗಿ ಉದಯಣ್ಣನವರಿಗೆ ಹಾಗೂ ಅವರ ಪರಿವಾರದವರಿಗೆ ಅವರ ದೇವರು ಆಯುರಾರೋಗ್ಯವನ್ನು ಕೊಡಲಿ ಹಾಗೂ ಇನ್ನಷ್ಟು ಆಯುಷ್ಯವನ್ನು ಕೊಡಲಿ. ಅವರ ಮೂಲಕ ಈ ನಾಡು, ಈ ಪ್ರದೇಶ, ಈ ಜಿಲ್ಲೆ, ಈ ರಾಜ್ಯ ಅತ್ಯಂತ ಹೆಮ್ಮೆ ಗಳಿಸುವಂತಹ ರಾಜ್ಯ ಆಗಲಿ ಇಡೀ ದೇಶದಲ್ಲಿ ಎಂದು ಅವರಿಗೆ ವಿಶೇಷವಾಗಿ ಹಾರೈಸುತ್ತಾ, ಹಾಗೂ ತಮ್ಮೆಲ್ಲರಿಗೂ ನನ್ನ ಮಾತುಗಳನ್ನು ಅತ್ಯಂತ ಆತ್ಮೀಯವಾಗಿ ಆಲಿಸಿದಂತಹ ಎಲ್ಲರಿಗೂ ಮಗದೊಮ್ಮೆ ಹೃದಯದಿಂದ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಹಾಗೂ ಇಲ್ಲಿ ಯಾರೆಲ್ಲ ಸೇರಿದ್ದಾರೋ ಮಾಧ್ಯಮ ಮಿತ್ರರಿಗೂ ಎಲ್ಲರಿಗೂ ಪುನಃ ಒಮ್ಮೆ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಮಾತುಗಳನ್ನು ಮುಕ್ತಾಯಗೊಳಿಸುತ್ತಿದ್ದೇನೆ.